ಇಲ್ಲಿ ನೀರಿನ ಅಭಾವ ಇದೆ ಅಂದ್ರೆ ಯಾರೂ ನಂಬೋದಿಲ್ಲ. ಆದ್ರೆ ಗ್ರಾಮೀಣ ಭಾಗದ ರೈತರು ಜಾನುವಾರುಗಳಿಗೆ ಕುಡಿಯೋಕೆ ನೀರಿಲ್ಲದೆ ಪರದಾಡ್ತಿದ್ದಾರೆ. ಕಳೆದೆರಡು ವರ್ಷಗಳಿಂದ ಈ ಕೆರೆ ಬತ್ತಿ ಹೋಗಿದ್ದು ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಕಿಡಿಕಾರಿದ್ದಾರೆ.
ಬರಿದಾದ ಕೆರೆ, ಜಾನುವಾರುಗಳ ಪರದಾಟ. ಕೆರೆ ನೀರು ತುಂಬಿಸುವಂತೆ ಗ್ರಾಮಸ್ಥರ ಆಗ್ರಹ. ಸುಮಾರು ಮೂರು ಎಕರೆ ಪ್ರದೇಶದಲ್ಲಿರುವ ಈ ವಿಶಾಲವಾದ ಕೆರೆ ಮಳೆಗಾಲ ಬಂತೆಂದ್ರೆ ಮೈದುಂಬಿ ಕರೆಯುತ್ತಾ ಇತ್ತು. ಆದ್ರೀಗ ಕಳೆದ ಎರಡು ವರ್ಷಗಳಿಂದ ಮಳೆಯ ಅಭಾವದಿಂದಾಗಿ ಕೆರೆ ಸಂಪೂರ್ಣ ಬತ್ತಿ ಹೋಗಿದೆ. ಈ ಕೆರೆ ನೀರನ್ನೇ ಆಶ್ರಯಿಸಿದ್ದ ಸಾಕು ಪ್ರಾಣಿಗಳಿಗೆ ಕುಡಿಯುವ ನೀರಿನ ಅಭಾವ ಉಂಟಾಗಿದೆ. ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೊಡ್ಡ ಕವಲಂದೆ ಹೋಬಳಿಯ ಕೃಷ್ಣರಾಜಪುರದ ಕೆರೆ ಕಳೆದೆರಡು ವರ್ಷದಿಂದ ಮಳೆ ಕೊರತೆಯಿಂದಾಗಿ ಈ ಕೆರೆ ಸಂಪೂರ್ಣ ಖಾಲಿಯಾಗಿದೆ. ಹೀಗಾಗಿ ಕೆರೆಗೆ ನೀರು ತುಂಬಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ರು ಅಧಿಕಾರಿಗಳು ಈ ಬಗ್ಗೆ ಗಮನವಹಿಸುತ್ತಿಲ್ಲ. ಇನ್ನು ಕೃಷ್ಣರಾಜಪುರದ ಕೆರೆಗೆ ನೀರು ತುಂಬಿಸಲು ತಾಲೂಕು ಆಡಳಿತ ಕಷ್ಟ ಏನು ಪಡಬೇಕಿಲ್ಲ. ಗ್ರಾಮಸ್ಥರೇ ಹೇಳುವ ಪ್ರಕಾರ ಕೆಆರ್ಪುರದ ಪಕ್ಕದಲ್ಲಿರುವ ಕೊಣನೂರು ಕೆರೆಗೆ ಕಪಿಲಾ ನದಿ ನೀರನ್ನ ಪೈಪ್ಲೈನ್ ಮೂಲಕ ಬಿಡಲಾಗ್ತಾ ಇದೆ. ನಮ್ಮ ಕೆರೆಯ ನೂರು ಮೀಟರ್ ದೂರದಲ್ಲೇ ಪೈಪ್ಲೈನ್ ಹೋಗಿದೆ. ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಕೆರೆ ತುಂಬಿಸೋದು ಕಷ್ಟ ಆಗಲ್ಲ ಅಂತಾರೆ ಗ್ರಾಮಸ್ಥರು.
ನಾವೇನು ಕೇಳೋದು ಅಂತಂದರೆ, ಈಗ ಎರಡೂವರೆ ವರ್ಷ ಆಯಿತು ಒಂದು ಅರ್ಜಿ ಕೊಟ್ಟು ಎಮ್ ಎಲ್ ಎ ಅವ್ರ ಗಮನಕ್ಕೂ ತಂದಿದ್ದೀವಿ. ಅವರು ಗಮನ ಹರಿಸಿಲ್ಲ ಇದನ್ನು. ಕುಡಿಯೋ ನೀರಿಗೆ ಭಾರಿ ತೊಂದರೆ ಅದ ಇದು. ಆದರೂ ಯಾರೂ ಕ್ರಮ ತಗೋತಾ ಇಲ್ಲ ಇಲ್ಲಿ. ನಮ್ಗೆ ಅರ್ಜೆಂಟ್ ಈಗ ಬರೋದು ಬೇಸಿಗೆ, ಈಗ ಕುಡಿಯೋಕ್ಕೆ ನೀರಿರಲ್ಲ ದನ ಕರುಗಳಿಗೆ. ಮುಂದಕ್ಕೆ ತೊಂದರೆ ಆಯ್ತಿದೆ ನಮಗೆ. ಆದಷ್ಟು ಬಗೆಹರಿಸ್ಕೊಟ್ರೆ ನಿಮಗೆ ಒಳ್ಳೆಯದು. ಇಲ್ಲಾಂದ್ರೆ ನಾವೇನಂದ್ರೆ ಕೆ ಆರ್ ಪುರದಿಂದ ಕೌಲಂದ ನಾಡು ಕಚೇರಿವರೆಗೂ ನಾವು ಪಾದಯಾತ್ರೆ ಮಾಡಿ ಸ್ಟ್ರೈಕ್ ಮಾಡ್ತೀವಿ.
ಇನ್ನು ಮೈಸೂರು ಜಿಲ್ಲೆಯಲ್ಲಿ ನೀರಿಗೆ ಅಭಾವ ಅಂದ್ರೆ ಯಾರೂ ಕೂಡ ನಂಬಲ್ಲ. ಆದರೆ ಗ್ರಾಮೀಣ ಭಾಗದ ಜನರ ಜೀವನಾಡಿಯಾಗಿರುವ ಕೆರೆಕಟ್ಟೆಗಳನ್ನು ತುಂಬಿಸೋದು ಜನಪ್ರತಿನಿಧಿಗಳ, ಅಧಿಕಾರಿಗಳ ಕರ್ತವ್ಯ. ಹೀಗಾಗಿ ಕೆರೆಯನ್ನ ತುಂಬಿಸಿಕೊಡಿ, ಇಲ್ಲದಿದ್ರೆ ಕೆಆರ್ಪುರದಿಂದ ದೊಡ್ಡ ಕವಲಂದೆ ತನಕ ಕಾಲ್ನಡಿಗೆ ಜಾಥಾ ಮಾಡಲಾಗುತ್ತದೆ ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. ಒಟ್ಟಾರೆ ಅಧಿಕಾರಿಗಳು ಗ್ರಾಮೀಣ ಭಾಗದ ಕೆರೆಕಟ್ಟೆಗಳ ಬಗ್ಗೆ ಗಮನ ಕೊಡಲಿ, ಬೇಸಿಗೆಗೂ ಮುನ್ನ ಕೆರೆಕಟ್ಟೆಗಳನ್ನು ತುಂಬಿಸಿ ರೈತರಿಗೆ ನೆರವಾಗಲಿ ಅನ್ನೋದು ನ್ಯೂಸ್ ಏಟೀನ್ ಕನ್ನಡದ ಆಶಯ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen, Mysuru.